ಕನ್ನಡದ ವಾದಿರಾಜ ವಾಲಗ ಮಂಡಲ ಅನ್ನುವಂಥ ಒಂದು ಕನ್ನಡ ಚಲನಚಿತ್ರಕ್ಕೆ ನಾವು ಮುಹೂರ್ತವನ್ನು ಮಾಡಿದ್ದೇವೆ. ಕನ್ನಡ ಕಲಾವಿದರಿಗೆ ವಿಶೇಷವಾದಂಥ ಒಂದು ಗೌರವವನ್ನು ಕೊಡಬೇಕು, ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಕನ್ನಡ ಈ ಚಲನಚಿತ್ರವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಸಂಪೂರ್ಣವಾಗಿ ಹಾಸ್ಯಭರಿತವಾಗಿದ್ದು ಒಂದು ಕೌಟುಂಬಿಕ ಚಿತ್ರವಾಗಿದೆ. ಮನುಷ್ಯನ ದೈನಂದಿನ ಜೀವನದಲ್ಲಿ ಚಿಂತೆ ತರಲೆ ಎಲ್ಲ ಇರುವಾಗ ಸಾಯಂಕಾಲ ಈ ಚಿ ಚಲನಚಿತ್ರವನ್ನು ನೋಡಿದಾಗ ಒಂದು ಹಾಸ್ಯದಿಂದಾಗಿ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವನ ಜೀವನವನ್ನು ಒಳ್ಳೆಯ ರೀತಿಯಾಗಿ ಆಗಲಿಕ್ಕೆ ಒಂದು ಅವಕಾಶ ಈ ಹಾಸ್ಯಮಯವಾದಂಥ ಚಲನಚಿತ್ರ ಆಗ್ತದೆ ಅಂತ ನಾನು ಬಯಸ್ತಾ ಇದ್ದೇನೆ. ಹೀಗೆ ಹಲವು ಕನ್ ಇದು ಯಶಸ್ವಿ ಆದ ನಂತರ ಇನ್ನೂ ಬೇರೆ ಕನ್ನಡ ಕಲಾವಿದರಿಗೆ ಅವಕಾಶ ಕೊಡುವ ದೃಷ್ಟಿಯಿಂದ ಬೇರೆ ಚಲನಚಿತ್ರಕ್ಕೂ ಕೂಡ ಅವಕಾಶ ಮಾಡಿಕೊಡುವ ಕೊಡ್ತೇವೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. Thank you.